ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕ್ ನೇಮಿತ ಹುನಗುಂದದ ಒಂದು ಚುನಾವಣೆ. ಬಹುತೇಕ ಬಹಳ ಜನ ಪ್ರಶ್ನೆ ಕೂಡ ಮಾಡಬಹುದು, ಮಾಡಿಲ್ಲ, ಆದರೂ ಮಾಡೋರು ಇರ್ಬೋದು ಮನಸ್ಸಿನಾಗ, ಯಾಕೆ ಇದ್ರಾಗೂ ಭಾಗವಹಿಸಿದ್ರಿ ಅಂತೇಳಿ. ಭಾಗವಹಿಸುವಂತ ಅವಶ್ಯಕತೆ ಇತ್ತು, ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬುವಂತ ಅವಶ್ಯಕತೆ ಇತ್ತು. ಮತ್ತು ನಮ್ಮ ಸಂಗಣ್ಣ ಗಂಜಾಳ್ ಅವರು ಏನು ಮಹಾವ್ಯವಸ್ಥಾಪಕರು ಮತ್ತು ನಮ್ಮ ಶಶಿಕಾಂತ್ ಪಾಟೀಲ್ ಅವರು ಸುಮಾರು ಅವರು ಕೂಡ ಸುಮಾರು 30 ವರ್ಷದಿಂದ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇದೀಗ ಹೇಳಿದ್ರು ನಮ್ಮ ರಾಜ್ಕುಮಾರ್ ಬಾದವಾಡಿಗೆ, ಇಲ್ಲೇ 15 ವರ್ಷ ಇದ್ದೆ ನಾನು, ಇಲ್ಲೇ ಇದ್ದೆ ಅಂತೇಳಿ. ಅವರು ಇದ್ರು, ಶಶಿಕಾಂತ್ ಪಾಟೀಲ್ ಅವರು ಇದ್ರು. ಇಲ್ಲಿ ಯಾರು ಕೂತವರು ಯಾರು ಬೇರೆದವರಲ್ಲ, ಎಲ್ಲರೂ ನಾವು ಒಂದೇ ಕುಟುಂಬದ ಸದಸ್ಯರಿದ್ದಂತೆ. ಹುನಗುಂದ ತಾಲೂಕಿನವರು ನಾವು ಅಷ್ಟೇ, ಅದನ್ನ ನೆನಪಿಟ್ಟುಕೊಡ್ರಿ, ನಾ ಬೇರೆ ಏನು ಹೇಳೋದಿಲ್ಲ. ಹುನಗುಂದ ತಾಲೂಕಿನವರು ನಾವು. ಅದು ನಾವು ಅವ್ರಿಗೆ ಹುಟ್ಟಿರ್ಬೋದು, ನೀವು ಹುನಗುಂದಾಗ ಹುಟ್ಟಿರ್ಬೋದು, ಶಶಿಕಾಂತ್ ಪಾಟೀಲ್ ಅವರು ಹುನಗುಂದಾಗ ಹುಟ್ಟಿರ್ಬೋದು. ಯಾಕ್ರಿ ಹುನಗುಂದ ಮತ್ತೆ ಅವ್ರ ಹಳ್ಳಿ ಐತೆ. ಹುಟ್ಟಿದ್ದಿಲ್ಲೇ ಆಡ, ಸುಮ್ಮನೆ ಇರ್ರಿ. ನೀವ್ ಹೇಳ್ತೀರಿ ಎಲ್ಲಾರು ಹೆಂಗ್ ಕೂತವ್ರು ಇಲ್ಲೇ ಆದ್ರವ್ರಪ್ಪ, ಮತ್ ಲೆಕ್ಕ ಈ ಕೇಳಿದ್ರೆ ಬಂದಿಲ್ಲ ಅವ್ರು, ಅದಕ್ಕೆ ಕೇಳಾಕತ್ತೀನಿ. ಅಂದ್ರೆ ನನ್ನ ವಿಚಾರ ಏನ್ ಯಾಕೆ ಹೇಳ್ತೀನಿ ಅಂದ್ರೆ ಇದು ಬಹಳ ಸ್ಪಷ್ಟವಾಗಿ ಯಾವತ್ತೂ ನಾನು ಇನ್ನು ಅಂತಿರ್ತೀನಿ, ವ್ಯತ್ಯಾಸ ನೀವು ಕಂಡ್ಕೋಬೇಕು, ನಾನು ಹೇಳೋದಲ್ಲ. ನಾನು ಸತ್ರ ಇಲ್ಲೇ ಮುಸ್ತಾರ, ಅವ್ರು ಸತ್ರ ಎಲ್ಲಿ ಮುಸ್ತಾರ ಅನ್ನೋದು ಕೇಳ್ರಿ ಅವ್ರ ಮನೆಗೆ ಹೋಗ್ಬೇಕಾದ್ರೆ. ಅದನ್ನಷ್ಟೇ ತಿಳ್ಕೊಂಡ್ರು ನೀವು ಒಬ್ಬ ಶಾಣೆರಾಗ್ತೀರಿ. ನಾ ಈ ಸಂಸ್ಥೆಯ ಚುನಾವಣೆಯನ್ನು ಯಾಕೆ ಭಾಗವಹಿಸಿದೆ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು 63ರಲ್ಲಿ, 1963ರಲ್ಲಿ ಸಂಗಣ 61 ನಾವು ಹುಟ್ಟಿದ್ದಿಲ್ಲ, 71 72ರ ಹುಟ್ಟಿವಿ ನಾವು. ನಾವು ಹುಟ್ಟೋಕ್ಕಿಂತ ಪೂರ್ವದಲ್ಲಿರುವಂಥ ಒಂದು ಸಂಸ್ಥೆ. ಈ ಸಂಸ್ಥೆಯ ಅನೇಕ ದಿಗ್ಗಜರು, ನಮ್ಮ ತಾಲೂಕಿನ ದಿಗ್ಗಜರು, ಅದು ಸನ್ಮಾನ್ಯ ಶಿವಶಂಕರಪ್ಪ ಗಣಪತಿ ಅವರು ಇರ್ಬೋದು, ಸನ್ಮಾನ್ಯ ಬಸಪ್ಪ ಗಂಜಾಳ್ ಅವರು ಇರ್ಬೋದು, ಜಡಪ್ಪ ಗೌಡ್ರು ಚೆನ್ನಪ್ಪ ಗೌಡ್ರು ಇರ್ಬೋದು, ಕಡಿವಾಲ ಮಲ್ಲನಗೌಡ್ರು ಇರ್ಬೋದು, ನಮ್ಮ ನಾಗರಾಳ ಸಾಹೇಬರು ಇದ್ರು, ಸಂಗಣ್ಣ ನಾಗರಾಳ್ ಅವರು ಇದ್ರು, ಅಣ್ಣಯ್ಯ ಮುದ್ಗಲ್ ಅವರು ಇರ್ಬೋದು, ilkal ವೀರಭದ್ರಪ್ಪನವರು ಇರ್ಬೋದು. ಇಂತಹ ಪುಣ್ಯಾತ್ಮರು ಕಟ್ಟಿರುವಂತಹ ಸಂಸ್ಥೆ, ಒಂದು ಜಾತ್ಯತೀತ ಪಕ್ಷಾತೀತವಾಗಿ ಕಟ್ಟಿರುವಂತಹ ಒಂದು ಸಂಸ್ಥೆ. ಈ ಸಂಸ್ಥೆ ನಮ್ಮ ಅನೇಕ ಆಡಳಿತ ಮಂಡಳಿಯ ನಿರ್ದೇಶಕರು ಇಲ್ಲಿದ್ದಾರೆ. ಬಹಳ ಅವರು 15-30 ವರ್ಷದಿಂದ ಇಲ್ಲಿ, 30 ವರ್ಷ ಅಲ್ರಿ ಶಶಿಕಾಂತ್ ಪಾಟೀಲ್, 34 ನೋಡೋಣ, ಮತ್ತೆ ನಾನು 3-4 ವರ್ಷ, ಸಾರಿ 4 34 ವರ್ಷದಿಂದ ಅವರು ಈ ಸಂಸ್ಥೆಯ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಕೆಲಸ ಮಾಡಿರೋದ. ಯಾಕೆ ಈ ಸಂಸ್ಥೆಗೆ ಇವತ್ತು ಪಕ್ಷಾತೀತವಾಗಿ, ಅದರಲ್ಲಿ ಏನಿಲ್ಲ, ಎಲ್ಲ ಪಕ್ಷದವರು ಅದಾರ. ಅದು ಏನೇ ಇರಲಿ, ಒಂದು ಸಂಸ್ಥೆ ಅಂದ ಮೇಲೆ ಅದು ಪಕ್ಷಾತೀತವಾಗಿ ಇದ್ದಾಗ ಮಾತ್ರ ಜಾತ್ಯತೀತ ತಳಹಾದಿ ಮೇಲೆ ನಮ್ಮ ದೇಶದ ಸಿದ್ಧಾಂತವೇ ಅದು. ನಮ್ಮ ಸಂವಿಧಾನ ಏನು ಹೇಳುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ನಡಿಬೇಕಾಗತ್ತೆ ಈ ದೇಶದಾಗ. ನಾವು ಯಾವುದೋ ಜಾತಿಯಲ್ಲಿ ಹುಟ್ಟಿರ್ಬೋದು, ಯಾವುದೇ ಧರ್ಮದಲ್ಲಿ ಜನಿಸಿರ್ಬೋದು, ಯಾವುದೋ ಪಕ್ಷದಲ್ಲಿ ಇರ್ಬೋದು, ಇದು ಮುಖ್ಯ ಆಗಿರುವುದಿಲ್ಲ. ನಾವು ದೇಶದ ಸಂವಿಧಾನದ ಮೇಲೆ ಅಚಲವಾದ ನಂಬಿಕೆಯನ್ನ, ವಿಶ್ವಾಸವನ್ನು ಇಟ್ಟು ನಡೆದಂತ ಭಾರತೀಯ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಈ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಆ ಒಂದು ತಳಹಾದಿ ಮೇಲೆ ನಾವು ನಡಿಬೇಕಾಗುತ್ತೆ. ನಾನು ಒಬ್ಬ ತಾಲೂಕಿನ ಶಾಸಕನಾಗಿರ್ಬೋದು. ಇವತ್ತು ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ಇದಾವೆ. ಇವತ್ತು ನಮ್ಮ ಇಳಕಲ್ ಅರ್ಬನ್ ಬ್ಯಾಂಕ್ ಚುನಾವಣೆ ಕೂಡ ನಡೀತದೆ. ನಾನು ಭಾಗವಹಿಸಿದ್ದೆ. ನಾನು ಈ ಸ್ಥಳೀಯ ಸಂಘ ಸಂಸ್ಥೆಯಲ್ಲಿ ನಾನು ಭಾಗವಹಿಸೋದಿಲ್ಲ ಅಂತ ಹೇಳಿದ್ದೆ. ಇಳಕಲ್ನಲ್ಲಿ ಭಾಗವಹಿಸಿಲ್ಲ, ಹುನಗುಂದದ್ದು ಭಾಗವಹಿಸುವಂತ ಅವಶ್ಯಕತೆ ಐತೆ. ಯಾಕಂದ್ರೆ ಅದು ಪಕ್ಷದ ಹಿತದೃಷ್ಟಿ ಅಂತ ನಮ್ಮ ವೆಂಕಟೇಶ್ ಸಾಕಾಜಿ ಅವರು ಹೇಳಿದ್ರು. ಪಕ್ಷದ ಹಿತದೃಷ್ಟಿ ಇತ್ತು ಅಂದ್ರೆ ಮಾತ್ರ ನಾನು ಭಾಗವಹಿಸ್ತೀನಿ, ಇಲ್ಲ ಅಂದ್ರೆ ಇರುವುದಿಲ್ಲ ಅನ್ನೋ ಮಾತನ್ನು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಪಕ್ಷಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ. ನನಗೆ ಒಳ್ಳೇದಾಗುತ್ತೆ ಬಿಡೋದು ಬೇಡ, ನನಗೆ ಪಕ್ಷಕ್ಕೆ ಒಳ್ಳೇದಾಗ್ಬೇಕಷ್ಟೇ. ವಿಜಯಾನಂದ ಕಾಶಪ್ಪನವ್ರಿಗೆ ಏನಿಲ್ಲ, ಈ ಕೋಟಿ ಬರುವುದಿಲ್ಲ. ಏನ್ ನನಗೇನು ಭಾಳ ಅಂದ್ರೆ ಒಂದು 10 ಕೋಟಿ ರೂಪಾಯಿ ಸಾಲ ಕೊಡ್ತಾರೆ, ಅವರು ನನ್ನ ಆಸ್ತಿ ಇಟ್ಕೊಂಡು ಕೊಡ್ತಾರೆ. ಹಂಗ ಕೊಡ್ತಾರೇನ್ರಿ ಶಶಿಕಾಂತ್ ಪಾಟೀಲ್ ಸಾಹೇಬ್ರ? ಯಾವ ಯಾರು ಕೊಡುದಿಲ್ಲ ಹಂಗ. ಬ್ಯಾಂಕಿನ ವ್ಯವಸ್ಥೆ, ಆರ್ಥಿಕ ಒಂದು ವ್ಯವಸ್ಥೆ ಇರುವಂತಹ ಸಂಸ್ಥೆ. ಆ ಸಂಸ್ಥೆಯಲ್ಲಿ ನಮ್ಮ ರಾಜಕಾರಣಿಗಳು ಎಷ್ಟು ಹಸ್ತಕ್ಷೇಪ ಇರಬೇಕು ಅಷ್ಟೇ ಇದ್ರ ಚಂದ, ಹೆಚ್ಚಿಗೆ ಇರಬಾರ್ದು. ಯಾವುದೇ ಸಂಸ್ಥೆ ಇರ್ಬೋದು. ಆ ಒಂದು ದೃಷ್ಟಿಯಲ್ಲಿ ಇವತ್ತು ಈ ಚುನಾವಣೆಯ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಬೇರೆ ಬೇರೆ ಪಕ್ಷದವರು ಕೂಡ ಇದ್ದಾರೆ. ಇದ್ರೂ ಕೂಡ ನಮಗೇನು ಇಲ್ಲೆಲ್ಲರೂ ಬಂದಾರ ಪಾಪ, ಒಂದು ಗೌರವ ನಾವು ಕೊಡ್ಲೇಬೇಕು. ಅವರು ಎಲ್ಲವನ್ನ ತೊರೆದು ಪಕ್ಷಾತೀತವಾದ ವ್ಯವಸ್ಥೆಗೆ ನಾವು ಅನುಗೊಂಡು ಇವತ್ತು ನಡೀತೀವಿ ಅನ್ನೋ ಒಂದು ವಿಶ್ವಾಸದಿಂದ ನಮ್ಮ ಜೊತೆಗೆ ಅವರು ಕೈ ಜೋಡಿಸಿದ್ದಾರೆ. ಅದಕ್ಕೆ ಕೂಡ ನಾನು ಭಾಗವಹಿಸಿದ್ದೀನಿ. ಇವತ್ತೇನು ನಾವು ಸುಮಾರು 18 ಜನ ಅಭ್ಯರ್ಥಿಗಳು ಇಲ್ಲಿ ಬಂದಿದ್ದಾರೆ. ಈಗಾಗಲೇ ಒಂದು ಅವಿರೋಧವಾಗಿ ನಮ್ಮ ಅವರು ಅವಿರೋಧವಾಗಿ 2A ಮೀಸಲಾತಿಯಲ್ಲಿ ಅವರು ಇವತ್ತು ಚುನಾಯಿತರಾಗಿದ್ದಾರೆ. ಬೋಣಿಗಿನ ಯಾರ್ದಾಗೈತೆ ಹೇಳ್ರಿ? ಬೋಣಿಗಿನ ಇದಾಗೈತಿ. ಇನ್ನು 18 ಗೆಲ್ಲಿಸುವಂತ ಜವಾಬ್ದಾರಿ ತಮ್ಮ ಮೇಲಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಭಾಗವಹಿಸಿವಿ ಅಂದ್ರೆ ನಾನು ಭಾಗವಹಿಸಿದ್ರೆ ನೀವು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಆ ಭಾವನೆಯನ್ನು ಇಟ್ಕೊಂಡಂತವ್ರು ನಾನು. ಅದಕ್ಕೆ ನಾನು ದಯವಿಟ್ಟು ವಿನಂತಿ ಮಾಡ್ಕೋತೀನಿ ತಮಗೆಲ್ಲರಿಗೆ ಕೈ ಮುಗಿದು, ಈ 18 ಜನ ಅಭ್ಯರ್ಥಿಗಳು ಗೆದ್ದಾಗ ಇವತ್ತು ನಮ್ಮ ಪಕ್ಷಕ್ಕೆ ಗೌರವ ಬರುತ್ತೆ, ನನಗೆ ಗೌರವ ಬರುತ್ತೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಿಜವಾದ ಗೌರವ ಬರುತ್ತೆ ಅನ್ನೋ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾವುದೇ ವಿಚಾರವನ್ನು ನಾನು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿಯವರು ಎರಡು ಸೂಕ್ಷ್ಮ ಮಾತನ್ನು ಹೇಳಿದ್ದಾರೆ.
ಅವ್ರ ಮಾತನ್ನು ನನಗೆ ಅರ್ಥ ಆಗಿದೆ, ನಿಮ್ಮ ಮಾತು ಕೂಡ ನನಗೆ ಅರ್ಥ ಆಗಿದೆ. ನಮ್ಮ ವೆಂಕಟೇಶ್ ಸಾಕಾಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಅದರ ಚರ್ಚೆಗಳು ಬೇಡ, ನಾವು ಏನಿದ್ರು ಕೂಡ ಒಂದಾಗಿ ನಡಿಬೇಕಾಗತ್ತೆ. ನಾವು ಹೇಳಿದ್ನಲ್ಲ, ಮೊದಲು ನಾವು ಹುನಗುಂದ ತಾಲೂಕು, ನಾವು ಹುನಗುಂದ ತಾಲೂಕಿನವರು ಅನ್ನೋದು ಅರಿವನ್ನು ಇಟ್ಕೊಂಡು ನಾವು ನಡಿಬೇಕಾಗತ್ತೆ. ಆ ದೃಷ್ಟಿಯಿಂದ ತಾವು ಅರ್ಥ ಮಾಡ್ಕೋಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ತಾವೆಲ್ಲ ನಿಂತಂತ ಅಭ್ಯರ್ಥಿಗಳಿಗೆ ಏನು 13 ಜನನ ಸಾಮಾನ್ಯ ಕ್ಷೇತ್ರದಲ್ಲಿ 13 ಜನ ನಮ್ಮ ಸಾಮಾನ್ಯ ಕ್ಷೇತ್ರದಲ್ಲಿ, ಇನ್ನು ಬ ವರ್ಗ ನಮ್ಮ ಕಲಗುಡಿಯವರು, ಮುತ್ತಣ್ಣ ಕಲಗುಡಿಯವರು ನಿಂತಾರ. ಯಾಕಂದ್ರೆ ನಿಮ್ಗೆ ಗೊತ್ತೈತೆ, ಅವನಂತರೂ ಪಕ್ಷದಾಗ ಅನೇಕ ಸೇವೆ ಸಲ್ಲಿಸ್ಯಾನ. ಅವನ ಮೇಲೆ ಬಹಳ ಮಂದಿ ಟಾರ್ಗೆಟ್ ಇಟ್ಟರ. ಅದು ಹೇಳ್ಬಿಡ್ತೀನಿ, ಬೇರೆ ಬಾಯಿ ಬೇರೆ ಬಾಯಿ ಬಿಚ್ಚೆ ಹೇಳ್ತೀನಿ. ಟಾರ್ಗೆಟ್ ಇಟ್ಟರ. ಆ ಟಾರ್ಗೆಟ್ ಅನ್ನ ಮೀರಿಸುವಂತ ಶಕ್ತಿ ಯಾರಿಗೆ ಐತೆ ಅನ್ನೋದನ್ನ ನೀವು ತೋರಿಸ್ಕೊಡ್ರಿ. ಅವ್ರು ಏನೇ ಬೇಕಾ ಟಾರ್ಗೆಟ್ ಇಟ್ಟು ಯಾರ್ಯಾರು ಇಟ್ಟಾರ, ಆದ್ರೆ 18 ಜನನು ಗೆಲ್ಲಿಸ್ಬೇಕು ನಾವು. ಅವ್ರೊಬ್ಬರೇ ಅಂತಲ್ಲ, ಮುತ್ತಣ್ಣನ ಬಗ್ಗೆ ವಿಶೇಷ ಯಾಕೆ ಹೇಳಿದ್ನಂದ್ರ, ಅವ್ರ ಮ್ಯಾಗ ಬಹಳ ಮಂದಿ ಟಾರ್ಗೆಟ್ ಇಟ್ಟ ನಮ್ಮವರ ಒಂದಿಷ್ಟು ಮಂದಿ ಅಲ್ಲಿ ನಾಮಿನೇಷನ್ ಮಾಡ್ಯಾರ, ನಮ್ಮ ಮಾತು ಮೀರಿ ಮಾಡ್ಯಾರ. ನಾನು ಅವ್ರಿಗೆ ಏನು ಹೇಳಕ್ಕಾಗ, ನಾ ಹೇಳೋದಿಲ್ಲ, ನಾ ಯಾರಿಗೂ ಏನೂ ಹೇಳೋದಿಲ್ಲ. ಅವರವರ ಪ್ರಜಾಪ್ರಭುತ್ವ ಏನು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ಹಕ್ಕೈತಿ. ಅವ್ರು ನಾಮಿನೇಷನ್ ಮಾಡ್ಯಾರ, ನಮ್ಮ ಮಾತು ಮೀರಿದವರು ಮಾಡಿದಾರ. ನಾನು ಅವ್ರ ಬಗ್ಗೆ ಏನು ಹೇಳಕ್ ಹೋಗೋದಿಲ್ಲ. ನನ್ನ ಗುರಿ ಈ 18 ಜನ ಗೆಲ್ಲಬೇಕಷ್ಟೆ ಅಷ್ಟೇ. ಅದಕ್ಕೆ ನಾನು ದಯವಿಟ್ಟು ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಮತ್ತು ನಮ್ಮ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಏನು ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲ ಸದಸ್ಯರು ತಾವು ಮನಸ್ಸು ಮಾಡಿದ್ರೆ ಏನು ದೊಡ್ಡ ಆಗೋದಿಲ್ಲ. ತಾವು ಮನಸ್ಸು ಮಾಡಿದ್ರೆ ನನ್ನ ಎಷ್ಟು ಗೆಲ್ಲಿಸ್ಬೇಕಂತ ನೀವು ಎಲ್ಲರೂ ಮನಸ್ಸು ಮಾಡಿದ್ರಿ, ಅವರು ಪಾಜನ ಮುಟ್ಟಿಸಿ ಗೆಲ್ಸಿದ್ರು ನನ್ನ. ಇದನ್ನು ಕೂಡ ಹಂಗ ಮಾಡ್ರಿ. ಹಂಗ ಮಾಡಿ ತೋರಿಸಿದಾಗ ನಿಜವಾಗ್ಲೂ ಈ ಪಕ್ಷಕ್ಕೆ ನಮಗೆ ಒಂದು ಗೌರವ ಬರುತ್ತೆ. ಅದಕ್ಕೆ ಕೈ ಮುಗಿದು ಎಲ್ಲರೂ ತಾವು ದಯವಿಟ್ಟು 19ನೇ ತಾರೀಕು ಏನ್ ಈಗಾಗಲೇ ಚಿಹ್ನೆಯನ್ನ ನಮ್ಮ ಸಿದ್ದು ಭದ್ರಶೆಟ್ಟಿ ಅವರು ಓದಿ ಹೇಳಿದ್ದಾರೆ. ಅವನ್ನೆಲ್ಲ ನೀವು ಪ್ರಿಂಟ್ ಮಾಡ್ಕೊಂಡ್ರಿ ಅಂತ ನನ್ನ ಭಾವನೆ ಐತಿ. ನಿಮಗೆ ಗೊತ್ತಾಗುತ್ತೆ, ಇನ್ನೂ ಬರ್ತಾರ. ಅವ್ರು ಬಂದಾಗ ತಾವು ಅವ್ರ ಜೊತೆಗೆ ತಮ್ಮ ತಮ್ಮ ಊರಲ್ಲಿ ಭಾಗವಹಿಸಿ ಪ್ರಚಾರದಲ್ಲಿ ಅವ್ರ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಅದು ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸದಸ್ಯರು ಯಾರೇ ಇದ್ದು ಕೂಡ ಅವ್ರ ಜೊತೆಗೆ ಪ್ರಚಾರಕ್ಕೆ ಹೋಗ್ರಿ, ಅವ್ರ ಜೊತೆಗೆ ಹೋಗಿ ಮತಯಾಚನೆಯನ್ನು ಮಾಡ್ರಿ. ಇನ್ನೂ 3 ದಿವಸ ಕಾಲಾವಕಾಶ ಐತಿ. ಆ 3 ದಿವಸದಲ್ಲಿ ಏನೇನು ಬದಲಾವಣೆ ಮಾಡ್ಬೇಕು ಮಾಡಿ. ಯಾರಿಗೇ ಮಾತು ಕೊಟ್ಟಿದ್ರು ನಾನು ಏನೂ ಅನ್ನೋದಿಲ್ಲ. ಆದ್ರೆ ನಮ್ಮ ಅಭ್ಯರ್ಥಿಗೆ ತಾವು 18 ಮತಗಳನ್ನು ತಾವು ಕೊಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು.